ಹಚ್ಚ ಹಸುರಿನ ಪ್ರಕೃತಿಯ ಸೌಂದರ್ಯ ಹೊಂದಿರುವಂತಹ ಕಬ್ಬಿನಾಲೆ. ಈ ಕಬ್ಬಿನಾಲೆಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನ ಕೂಡ ಇದೆ. ಈ ಲಕ್ಷ್ಮೀನಾರಾಯಣ ದೇವಸ್ಥಾನದ ಅರ್ಚಕರೊಂದಿಗೆ ಮಾತನಾಡಿದಂತಹ ಇಲ್ಲಿಯ ವಿಶೇಷವಾದ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದೇನೆ.
ಇಲ್ಲಿ ಈ ದೇವಸ್ಥಾನಕ್ಕೆ ಒಂದು 300ರಿಂದ 400 ವರ್ಷದ ಇತಿಹಾಸ ಇದೆ. ಈ ಲಕ್ಷ್ಮೀನಾರಾಯಣ ದೇವರು ಅಂತ. ಕಬ್ಬಿನಾಲೆಯಲ್ಲಿ ಎರಡು ದೊಡ್ಡ ದೇವಸ್ಥಾನ, ಒಂದು ವೇಣುಗೋಪಾಲಕೃಷ್ಣ ದೇವಸ್ಥಾನ, ಒಂದು ಲಕ್ಷ್ಮೀನಾರಾಯಣ ದೇವಸ್ಥಾನ. ಇಲ್ಲಿ ವಾರ್ಷಿಕವಾಗಿ 4 ಉತ್ಸವಗಳಾಗ್ತವೆ ಈ ಜಾಗದಲ್ಲಿ. ವಿಶೇಷವಾಗಿ ಒಂದು ಕಾಲಾವಧಿ ಮಹೋತ್ಸವ ಅಂತ, ಅದು ಏಪ್ರಿಲ್ನಲ್ಲಿ ಯುಗಾದಿಯಿಂದ ಪ್ರಾರಂಭ ಮಾಡಿ 5ನೇ ದಿನಕ್ಕೆ ದೊಡ್ಡ ಮಹೋತ್ಸವ, ಹಾಗೆ ಲಕ್ಷ ದೀಪೋತ್ಸವ, ಹಾಗೆ ಗೆಂಡೋತ್ಸವ, ಹೀಗೆ ಒಟ್ಟು 3-4 ಉತ್ಸವ ಇಲ್ಲಿ ವಾರ್ಷಿಕವಾಗಿ ಈ ಜಾಗದಲ್ಲಿ ಆಗ್ತದೆ. ವಿಶೇಷವಾಗಿ ಪ್ರತಿದಿನ 2 ಹೊತ್ತು ಪೂಜೆ ಇದೆ. ಶುಕ್ರವಾರದಂದು ವಿಶೇಷವಾದಂತಹ ಪೂಜೆ ಈ ಜಾಗದಲ್ಲಿ ನಡೀತದೆ, ದೀಪಾರಾಧನೆ ಅಂತ. ಇಲ್ಲಿ ಆ ದಿವಸ ಬೆಳಿಗ್ಗೆ ದೇವರಿಗೆ ಪಂಚಾಮೃತ ಅಭಿಷೇಕ, ಮತ್ತು ಬೆಳಗ್ಗೆಯಿಂದ ಇವತ್ತು ಬೆಳಿಗ್ಗೆ 6 ಗಂಟೆಯಿಂದ ನಾಳೆ ಬೆಳಿಗ್ಗೆ 6 ಗಂಟೆ ತನಕ ಘೃತ ನಂದಾದೀಪ, ಸಂಜೆಯ ಹೊತ್ತಿನಲ್ಲಿ ದೇವರಿಗೆ ಹಾಲು ಪಾಯಸ, ಪಂಚಕಜ್ಜಾಯ, ಹಾಗೆ ದೀಪಾರಾಧನೆ ಅಂತ ವಿಶೇಷವಾದಂತಹ ಪೂಜೆ, ಶ್ರೀ ಸೂಕ್ತ ಮತ್ತು ಪುರುಷ ಸೂಕ್ತದಿಂದ ವಿಶೇಷವಾದ ಅರ್ಚನೆ ಎಲ್ಲ ನಡೀತದೆ. ಹಾಗೆ ವಿಶೇಷವಾಗಿ ಮೊದಲೆಲ್ಲ ಒಂದೊಂದು ಶುಕ್ರವಾರ ಪೂಜೆ ಆಗ್ತಾ ಇತ್ತು ಈ ದೇವಸ್ಥಾನದಲ್ಲಿ. ಈಗೊಂದು ಕೆಲವು ಪ್ರತಿ ಶುಕ್ರವಾರ 10ರಿಂದ 15 ಶುಕ್ರವಾರ ಪೂಜೆ ಅಂತ ಈ ಜಾಗದಲ್ಲಿ ಆಗ್ತದೆ. ಏನಂದರೆ ಕೆಲವರೆಲ್ಲ ಈ ಜಾಗಕ್ಕೆ ಬಂದು ಪ್ರಾರ್ಥನೆ ಮಾಡಿಕೊಂಡಾಗ ದೇವರು ಅವರಿಗೆಲ್ಲ ಒಳ್ಳೆಯ ಮಾರ್ಗವನ್ನು ಹಾಗೆ ಅವರ ಇಷ್ಟಾರ್ಥವನ್ನೆಲ್ಲ ಈ ಲಕ್ಷ್ಮೀನಾರಾಯಣ ದೇವರು ಅನುಗ್ರಹ ಮಾಡ್ತಾನೆ. ವಿಶೇಷವಾಗಿ ಕೆಲವರೆಲ್ಲ ಕೆಲಸ ಸಿಕ್ಕದ ಸಮಯದಲ್ಲಿ ಈ ಜಾಗಕ್ಕೆ ಬಂದು ಪ್ರಾರ್ಥನೆ ಮಾಡಿಕೊಂಡು ಹೋದಾಗ ಅವರು ಮತ್ತೊಮ್ಮೆ ಬಂದು ನಮಗೆ ಒಳ್ಳೆಯ ಕೆಲಸ ಸಿಕ್ಕಿದೆ. ಹಾಗೆ ಶುಕ್ರವಾರ ಪೂಜೆಯನ್ನು ಮಾಡಿದಾಗ ಹೇಳಿಕೊಂಡಾಗ ಅವರ ಇಷ್ಟಾರ್ಥ, ಕೆಲವರಿಗೆ ಮದುವೆ ಆಗದವರಿಗೆ ಮದುವೆ, ಹಾಗೆ ಮಕ್ಕಳಾದ ಮಗ ಆಗದಿದ್ದವರಿಗೆ ಮಕ್ಕಳು, ಇದೆಲ್ಲ ದೇವರು ಇಲ್ಲಿ ಪ್ರಾರ್ಥನೆ ಮಾಡಿದಾಗ ದೇವರೆಲ್ಲ ಇಲ್ಲಿ ಕರುಣಿಸಿದ್ದಾನೆ. ಹಾಗೆ ವಿಶೇಷವಾಗಿ ಈ ದೇವರ ಪ್ರತಿನಿತ್ಯ ಬೆಳಿಗ್ಗೆ ಪೂಜೆ, ಸಂಜೆ ಪೂಜೆ ವಿಶೇಷವಾಗಿ ಪ್ರಧಾನ ಅರ್ಚಕರು ರಾಮಚಂದ್ರ ಭಟ್ರು ನಮ್ಮ ತಂದೆಯವರು ಅವರು ಮಾಡ್ತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ಸಿಂಹಮಾಸದಲ್ಲಿ 30 ದಿನ ಕೂಡ ದೇವರಿಗೆ ಹೂವಿನ ಪೂಜೆ ಆಗ್ತದೆ. ಒಂದು ಪೂಜೆಗೆ 35 ಆರತಿ, 2 ಪೂಜೆ ಇದ್ದರೆ 70 ಆರತಿ ಈ ಜಾಗದಲ್ಲಿ ಮರದ ಆರತಿ ಎಲ್ಲ ವಿಶೇಷವಾದಂತಹ ಈ ಸಿಂಹಮಾಸದಲ್ಲಿ 30 ದಿನವೂ ಕೂಡ ವಿಶೇಷವಾದಂಥ ಪೂಜೆ ಈ ಜಾಗದಲ್ಲಿ ಪ್ರತಿನಿತ್ಯ ಭಜನೆ ಶುಕ್ರವಾರ ಎಲ್ಲ ಈ ಜಾಗದಲ್ಲಿ ನಡೀತಾ ಇರ್ತದೆ.
ಹೌದು ವೀಕ್ಷಕರೇ, ಈ ಪ್ರಕೃತಿ ಸೌಂದರ್ಯ ಹೊಂದಿರುವಂತಹ ಈ ಕಬ್ಬಿನಾಲೆ ಮಧ್ಯೆ ಇರುವಂತಹ ಈ ಲಕ್ಷ್ಮೀನಾರಾಯಣ ದೇವಸ್ಥಾನವನ್ನು ಒಮ್ಮೆ ಭೇಟಿ ಕೊಡಿ. ಇಲ್ಲಿ.